ಎಲ್ಲ ನನ್ನ ಆತ್ಮೀಯ ಸ್ವಕ್ಷೇತ್ರ ಆಗಿರ್ತಕ್ಕಂಥ ಚನ್ನಪಟ್ಟಣ ತಾಲೂಕಿನ ಪ್ರಮುಖ ಮುಖಂಡರುಗಳೇ, ಎಲ್ಲ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ಪಕ್ಷದ ಎಲ್ಲ ಕಟ್ಟಾಳುಗಳೇ, ಇಂದಿನ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದಲ್ಲಿ ರಾಮನಗರ ಜಿಲ್ಲೆಯಿಂದ ಈ ಕಾರ್ಯಕ್ರಮಕ್ಕೆ ಒಂದು ಚಾಲನೆಯನ್ನ ಕೊಡಬೇಕು ಅಂತಕ್ಕಂಥ ನಿರ್ಧಾರ ತೀರ್ಮಾನ ಮಾಡಿದ ಬಳಿಕ ಪಕ್ಷದ ಎಲ್ಲ ನಮ್ಮ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ತಾಲೂಕು ಅಧ್ಯಕ್ಷರು ಜಯಮುತ್ತಣ್ಣ ಅವರು, ಮತ್ತೊಬ್ಬರು ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣ ಅವರ ಕಾಲ್ಗಡದಿಂದ ಇಲ್ಲಿವರೆಗೂ ನಿರಂತರವಾಗಿ ನಮ್ಮ ಜೊತೆಯಲ್ಲಿ ಸಹಕಾರವನ್ನ ಕೊಡ್ತಾ ನಮ್ಮಂತ ಯುವಕರಿಗೆ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾದಂಥ ಸಂದರ್ಭದಲ್ಲಿ ತಿದ್ದಿ ಬುದ್ಧಿ ಎಲ್ಲ ಹೇಳ್ತಕ್ಕಂಥ ದೇವರಾಜಣ್ಣವರಿದ್ದಾರೆ. ಮತ್ತೆ ಮತ್ತೊಬ್ಬರು ಯುವ ಮುಖಂಡರು ಪ್ರಸನ್ನಣ್ಣ ಅವರು ಕೆಲವೊಂದಷ್ಟು ಸಲಹೆಗಳನ್ನ ಕೊಟ್ಟಿದ್ದಾರೆ. ಅದನ್ನ ಖಂಡಿತವಾಗ್ಲೂ ಮನಸ್ಸಿನಿಂದ ಸ್ವೀಕಾರವನ್ನ ಮಾಡ್ತೇನೆ, ಸ್ವಾಗತ ಕೋರ್ತೇನೆ ಆ ಸಲಹೆಗಳಿಗೆ. ಮತ್ತೊಬ್ರು ಗೋವಿಂದಳ್ಳಿ ನಾಗರಾಜಣ್ಣ ಅವರು, ಅಜಯ್ ಅಣ್ಣವರು, ಭಾನುಪ್ರಕಾಶ್ ಅಣ್ಣವರು, ಏಲಕ್ಕಿ ಗೌಡ್ರು, ಗರ್ಕಳ್ಳಿ ಕೃಷ್ಣೇಗೌಡರು ಬಹಳ ಹಿರಿಯಕರು. ನಮ್ಗೆ ಯಾವಾಗಲೂ ಹೇಳ್ತಾ ಇರ್ತಾರೆ, ನೀವು ಹೆಚ್ಚಾಗಿ ಪುಸ್ತಕಗಳನ್ನ ಓದಬೇಕು, ನಾನು ಹೆಚ್ಚು ಪುಸ್ತಕಗಳನ್ನ ನಿಮ್ಗೆ ಕೊಡ್ತೇನೆ, ನೀವೆಲ್ಲ ಮುಂದೆ ಈ ಪಕ್ಷವನ್ನ ರಾಜ್ಯದಲ್ಲಿ ನಡೆಸಬೇಕಾಗಿರ್ತಕ್ಕಂಥವ್ರು, ಎಲ್ಲ ತಿಳುವಳಿಕೆಯನ್ನ ನೀವು ಮೂಡಿಸ್ಕೊಳ್ಬೇಕು ಅಂತಕ್ಕಂಥದ್ದನ್ನ ಅವರು ಕೂಡ ನನಗೆ ಹಿರಿಯಕರು ಸಲಹೆಯನ್ನ ಕೊಡ್ತಾ ಇರ್ತಾರೆ. ಮತ್ತೆ ರಾಜ್ಯ ಮಟ್ಟದಿಂದ ಇವತ್ತು ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ರಶ್ಮಿ ಅಕ್ನವರು ಕೂಡ ನನ್ನ ಜೊತೆಯಲ್ಲಿ ತುಮಕೂರು ಜಿಲ್ಲೆಯಿಂದನೂ ಕೂಡ ಪ್ರವಾಸದಲ್ಲಿ ನಿರಂತರವಾಗಿ ಕೈಯನ್ನ ಜೋಡಿಸಿದ್ದಾರೆ. ನಾನು ಮುಂದೆ ಹೋಗೋಕ್ಕಿಂತ ಮುಂಚೆ ರಶ್ಮಿ ಅಕ್ನವ್ರಿಗೆ ಒಂದು ಮಾತನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಇವತ್ತು ಬಹಳ ಜನ ಇಲ್ಲಿ ತಾಯಂದ್ರಗಳು ಎಲ್ಲ ನಮ್ಮ ಅಕ್ಕ ತಂಗಿಯರು ತುಂಬಾ ಜನ ಬಂದಿದ್ದೀರಮ್ಮ. ಇವತ್ತು ರಾಜ್ಯದಲ್ಲಿ ಅತಿ ಹೆಚ್ಚು ಇವತ್ತೇನಾದ್ರೂ ಒಂದು ಪರ್ಸೆಂಟೇಜ್ ಪಾಪ್ಯುಲೇಷನ್ ಹೊಂದಿರತಕ್ಕಂಥದ್ದು ಗಂಡೈಕ್ಳಿಗಿಂತ ಹೆಣ್ಮಕ್ಳು ಜಾಸ್ತಿ ಇದ್ದಾರೆ. ಒಂದು ಪರ್ಸೆಂಟ್ ಗಂಡೈಕ್ಳಿಗಿಂತ ಒಂದು ಒಂದು ಪರ್ಸೆಂಟು ಹೆಣ್ಮಕ್ಳು ಜಾಸ್ತಿ ಇದ್ದಾರೆ. ಹಾಗಾಗಿ ಅವರನ್ನ ನಾವು ವಿಶ್ವಾಸಕ್ಕೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಪಕ್ಷವನ್ನ ನೀವು ಇನ್ನೂ ಬಲವಾಗಿ ಮುಂದಿನ ದಿನಗಳಲ್ಲಿ ಸಂಘಟನೆ ಮಾಡಬೇಕು ಅಂತ ಕೇಳ್ತಾ, ಮತ್ತೆ ಇಲ್ಲಿ ಬಾಬಣ್ಣ ಅವರು ಕೂತಿದ್ದಾರೆ, ಜಯರಾಮಣ್ಣ ಅವರು ಇದ್ದಾರೆ, ಮಾದೇವಣ್ಣ ಅವರು ಇದ್ದಾರೆ, ಮಂಜೂರ್ ಅವರು ಇದ್ದಾರೆ, ಎಲ್ಲರೂ ಕೂಡ ಇದ್ದೀರಿ, ಎಲ್ಲರೂ ಕೂಡ ಪ್ರಮುಖರೇ. ಹಾಗಾಗಿ ಇವತ್ತು ವಿಶೇಷವಾಗಿ ಜನರೊಂದಿಗೆ ಜನತಾದಳ ಈ ಒಂದು ಹೆಸರನ್ನ ಇವತ್ತು ರಾಜ್ಯ ಪ್ರವಾಸಕ್ಕೆ ಏನು ಕೊಟ್ಕೊಂಡಿದ್ದೇವೆ. ಜನರೊಂದಿಗೆ ಜನತಾದಳ ಅಂತಕ್ಕಂಥದ್ದು ಇದೇನು ಹೊಸದೇನಲ್ಲ.
ಸದಾಕಾಲ ಜನತಾದಳ ಪಕ್ಷ ಜನರೊಂದಿಗೆ ಇದ್ದು ಜನರ ಕಷ್ಟ ಸುಖಗಳನ್ನ ಅರ್ಥ ಮಾಡ್ಕೊಂಡು ಅಧಿಕಾರ ಇರಲಿ ಇಲ್ಲದೆ ಹೋಗ್ಲಿ, ಯಾವ ರೀತಿ ಜನರ ಪರವಾಗಿ ಸ್ಪಂದಿಸಬೇಕು, ಅದು ರೈತರಿರ್ಲಿ, ಬಡವರಿರ್ಲಿ, ದೀನದಲಿತರಿರ್ಲಿ, ನೊಂದಿರ್ತಕ್ಕಂಥ ಯಾವುದೇ ವರ್ಗಗಳಿರ್ಬೋದು, ಜಾತ್ಯತೀತ ತತ್ವ ಸಿದ್ಧಾಂತಗಳಿಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಇವತ್ತಿನವರೆಗೂ ನಿರಂತರವಾಗಿ ಯಾವುದೇ ಸಮುದಾಯ, ಜಾತಿ, ವರ್ಗ, ಧರ್ಮ ಅಂತಕ್ಕಂಥದನ್ನ ಭೇದ ಭಾವವನ್ನ ಮಾಡದಿರ ಎಲ್ಲರನ್ನೂ ಕೂಡ ವಿಶ್ವಾಸವಾಗಿ ಕಾಣ್ತಕ್ಕಂಥ ಕೆಲಸ ಸದಾಕಾಲ ಜನತಾದಳ ಪಕ್ಷ ಮಾಡಿದೆ. ಬಹುಶಃ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಜೆ ಪಿ ಭವನದಲ್ಲಿ ಚಾಲನೆಯನ್ನ ಕೊಟ್ಟರು ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹಾಗೂ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು. ಎರಡು ಬಾರಿ ಚನ್ನಪಟ್ಟಣ ತಾಲೂಕಿನಲ್ಲಿ ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ, ಆಶೀರ್ವಾದದಿಂದ ಶಾಸಕರಾಗಿ ಆಯ್ಕೆ ಮಾಡಿದ್ರಿ. ಎರಡನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮಾಡಿರ್ತಕ್ಕಂಥ ಕೀರ್ತಿ ಚನ್ನಪಟ್ಟಣ ತಾಲೂಕಿನ ಪ್ರತಿಯೊಬ್ಬ ಮಹಾಜನತೆಗೂ ಸೇರಬೇಕು ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇತ್ತೀಚೆಗೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನಡೆದಂತ ಏನೊಂದು ಅವತ್ತಿನ ರಾಜಕೀಯದ ಕೆಲವೊಂದಷ್ಟು ವಿದ್ಯಮಾನಗಳು, ಸನ್ಮಾನ್ಯ ಕುಮಾರಣ್ಣ ಅವರು ಮಂಡ್ಯದಿಂದ ಲೋಕಸಭಾ ಚುನಾವಣೆಗೆ ಹೋಗಿ ಸ್ಪರ್ಧೆ ಮಾಡಲೇಬೇಕು ಅಂತಕ್ಕಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಅವ್ರ ಮುಂದೆ ಎದುರಾಯಿತು. ಆ ಸಂದರ್ಭದಲ್ಲಿ ಮತ್ತೆ ನಾನು ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ, ನಮ್ಮ ಚನ್ನಪಟ್ಟಣ ತಾಲೂಕಿನ ಎಲ್ಲ ಪ್ರಮುಖ ಮುಖಂಡರುಗಳು ತಾವೆಲ್ಲ ಜೆ ಪಿ ನಗರ ನಿವಾಸಕ್ಕೆ ಬಂದಿದ್ರಿ. ಬಂದು ಸಾಕಷ್ಟು ಕುಮಾರಣ್ಣನ ಮೇಲೆ ಯಾವ ಕಾರಣಕ್ಕೂ ನೀವು ಇವತ್ತು ಚನ್ನಪಟ್ಟಣವನ್ನ ತೊರೆದು ನೀವು ಹೋಗಬಾರದು ಅಂತಕ್ಕಂಥದ್ದು ಸಾಕಷ್ಟು ಅವರವರ ಅಭಿಪ್ರಾಯಗಳು, ಒತ್ತಾಯಗಳು ಎಲ್ಲವೂ ಕೂಡ ಮನಸ್ಸಿನಿಂದ ಮಾಡಿದ್ರು. ಆದರೆ ಅಂತಿಮವಾಗಿ ಒಂದೊಂದು ಸಲ ಆ ಭಗವಂತನ ಆಟ, ಭಗವಂತನ ನಿರ್ಣಯಕ್ಕೆ ನಾವೆಲ್ಲರೂ ತಲೆಬಾಗಬೇಕಾಗ್ತದೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಸಂದರ್ಭ ಆ ರೀತಿ ಇತ್ತು. ಯಾಕೆಂದ್ರೆ ನನಗೆ ಮಂಡ್ಯದಲ್ಲಿ ನಿಂತ್ಕೊಳ್ಳೇಬೇಕು ಅಂತಕ್ಕಂಥ ಒತ್ತಾಯ ಮಾಡಿದ್ರು. ನಾನು ಹೇಳ್ದೆ, ಬೇಡ, ಒಂದ್ಸಲಿ ಮಂಡ್ಯದಲ್ಲಿ ಎಂ ಪಿ ಚುನಾವಣೆ ಹತ್ತೊಂಬತ್ತರಲ್ಲಿ ಅವೆಲ್ಲ ನಡೆದೋದಂಥ ಘಟನೆಗಳು ಮತ್ತೆ ನಾ ಚರ್ಚೆ ಮಾಡಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅದಾದ್ಮೇಲೆ ರಾಮನಗರದಲ್ಲಿ ಚುನಾವಣೆಗೆ ನಿಂತೆ, ಸಾರ್ವತ್ರಿಕ ಚುನಾವಣೆಯಲ್ಲಿ. ಮತ್ ನಾನು ಮಂಡ್ಯಗೆ ಹೋಗಿ ಮತ್ತೆ ಎಂ ಪಿ ಚುನಾವಣೆಗೆ ಇನ್ನು ಒಂದು ವರ್ಷ ಆಗಿದೆ, ಮತ್ತೋಗಿ ನಿಲ್ತಕ್ಕಂಥದ್ದು ನನಗ್ಯಾಕೋ ಸರಿ ಕಾಣ್ಲಿಕ್ಕಿಲ್ಲ. ದಯಮಾಡಿ ಈ ಸಂದರ್ಭದಲ್ಲಿ ಚುನಾವಣೆ ನಿಲ್ತಕ್ಕಂಥದ್ದು ನನ್ನ ಮನಸ್ಸು ಒಪ್ತಾ ಇಲ್ಲ. ಅಲ್ಲಿ ಸಿ ಎಸ್ ಪುಟ್ಟರಾಜುರವರಿದ್ರು, ರವೀಂದ್ರ ಶ್ರೀಕಂಠಯ್ಯನವರಿದ್ರು, ಮತ್ತೊಬ್ರು ಹಿರಿಯಕರು ತಮ್ಮಣ್ಣವರಿದ್ದಾರೆ. ಈ ರೀತಿ ಬಹಳ ಜನ ಮಂಡ್ಯ ಜಿಲ್ಲೆಯಲ್ಲಿ ಸಮರ್ಥವಾಗಿ ಬೆಳೆದಿರ್ತಕ್ಕಂಥ ನಾಯಕರು ತುಂಬಾ ಜನ ಇದ್ದಾರೆ. ಯಾರನ್ನಾದ್ರೂ ಒಬ್ಬರಿಗೆ ಅದರಲ್ಲಿ ಪಕ್ಷ ಒಂದು ಆಯ್ಕೆ ಮಾಡ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ನಾನು ವ್ಯಕ್ತಪಡಿಸ್ತೆ. ಅದಕ್ಕೆ ಸಾಕ್ಷಿ ಇಲ್ಲಿರ್ತಕ್ಕಂಥ ಮುಖಂಡರುಗಳು ಕೂಡ ನನ್ನ ಮೇಲೆ ಜಗಳ ಮಾಡಿದ್ರು ಬಹಳ. ನೋಡಿ, ಈ ಸಲ ಮಂಡ್ಯದಲ್ಲಿ ನಿಮಗೆ ಅನುಕೂಲವಾದಂಥ ವಾತಾವರಣ ಇದೆ. ಕಳೆದ ಬಾರಿ ಚುನಾವಣೆ ಬೇರೆ ರೀತಿ ನಡೀತು, ಅದು ಇಡೀ ರಾಜ್ಯ ನೋಡಿದೆ. ಅಂದ್ರೆ ಈ ಬಾರಿ ನೀವು ಮಂಡ್ಯಕ್ಕೆ ಹೋಗಿ ನಿಂತ್ಕೊಳ್ಳಿ, ನಮ್ಮ ಕುಮಾರಣ್ಣನ ನೀವು ಇಲ್ಲೇ ಬಿಟ್ಬಿಡಿ, ಚನ್ನಪಟ್ಟಣದಲ್ಲಿ ಉಳಿಸ್ಕೋಬೇಕು ಅವ್ರನ್ನ ಅಂತಕ್ಕಂಥದ್ನ ಬಹಳ ಮಾತಾಡಿದ್ರು ನಮ್ಮ ಮುಖಂಡರುಗಳು. ಅಂದ್ರೆ ಅಂತಿಮವಾಗಿ ನಾನು ಒಪ್ಪದೇ ಇದ್ದಿದ್ದ ಹಿನ್ನೆಲೆಯಲ್ಲಿ ಕುಮಾರಣ್ಣವರೇ ನಿಂತ್ಕೋಬೇಕಾಗಿ ಬಂತು. ನಿಂತ್ಕೊಂಡಿದ್ದಾರೆ, ಜನ ಪ್ರಚಂಡ ಬಹುಮತದಿಂದ ಗೆಲ್ಲಿಸಿದ್ದಾರೆ. ಇವತ್ತು ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿರವರು ಹನ್ನೊಂದು ವರ್ಷ ಆಗಿದೆ ಪ್ರಧಾನಮಂತ್ರಿಗಳಾಗಿ. ಪಕ್ಷದ ವರಿಷ್ಠರು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತಾರೆ, ಬಹುಶಃ ಅವರಷ್ಟು ಇತಿಹಾಸವನ್ನ ನೋಡಿರ್ತಕ್ಕಂಥದ್ದು ಹಲವಾರು ಜನ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳನ್ನ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಸುದೀರ್ಘವಾಗಿ ಅವ್ರ ರಾಜಕಾರಣದ ಬದುಕಿನ ಉದ್ದಗಲಕ್ಕೂ ನೋಡ್ಕೊಂಡು ಬಂದಿದ್ದಾರೆ. ಅವ್ರ ಬಾಯಿಂದ ಮೊನ್ನೆನೂ ಒಂದು ಮಾತು ಹೇಳಿದ್ರು, ಇಂಥೊಬ್ರು ಪ್ರಧಾನಮಂತ್ರಿ ಬಹುಶಃ ದೇಶದ ಇತಿಹಾಸದಲ್ಲಿ ಮುಂದುಡ್ತಾರೋ ಅಥವಾ ಹಿಂದಿದ್ರೋ ಅಂತಕ್ಕಂಥದ್ರ ಬಗ್ಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಚರ್ಚೆ ಮಾಡ್ತಾರೆ. ಅಂಥವ್ರ ಜೊತೆನಲ್ಲಿ ಇವತ್ತು ಸನ್ಮಾನ್ಯ ಕುಮಾರಣ್ಣವರು ಈ ರಾಜ್ಯವನ್ನ ಪ್ರತಿನಿಧಿಸ್ತಕ್ಕಂಥ ಒಂದು ಅವಕಾಶ, ಆ ಒಂದು ಹೃದಯ ವೈಶಾಲ್ಯತೆ ನೀವು ತೋರಿಸಿದ್ರಿ. ನೀವು ಆ ಹೃದಯ ವೈಶಾಲ್ಯತೆ ತೋರಿಸಿ ನೀವು ಕುಮಾರಣ್ಣನಿಗೆ ಪ್ರೀತಿಯಿಂದ ಕಳಿಸ್ಕೊಡದೆ ಹೋಗಿದ್ರೆ ಇವತ್ತು ಅವ್ರು ಕೇಂದ್ರದಲ್ಲಿ ಸಚಿವರಾಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಎರಡು ಉನ್ನತವಾದಂಥ ಜವಾಬ್ದಾರಿಯುತವಾದಂಥ ಹುದ್ದೆಗಳನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಮೂಲ ಕಾರಣಕರ್ತರು ತಾವುಗಳು. ಎಲ್ಲೋ ಒಂದ್ ಕಡೆ ಆ ಉಪಚುನಾವಣೆ ಅನಿರೀಕ್ಷಿತವಾಗಿ ಬಂತು. ಅನಿರೀಕ್ಷಿತವಾಗಿ ಬಂದಂಥ ಉಪಚುನಾವಣೆ ಬಹುಶಃ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರುಗಳೆಲ್ಲರೂ ಸಾಕ್ಷಿ ಇದ್ದಾರೆ. ದೇವರಾಜಣ್ಣ ಅವರು ಕೂಡ ಡೆಲ್ಲಿಗೆ ಬಂದಿದ್ರು, ಜೈಮುತ್ತೂರವರು ಅವತ್ತು ಡೆಲ್ಲಿನಲ್ಲಿ ಇದ್ರು. ಬಹುಶಃ ಕುಮಾರಣ್ಣ ಅವರು ನಾವು ದೇವೇಗೌಡರು ಸಾಹೇಬ್ರ ಮನೆಯಲ್ಲಿ ಮಧ್ಯಾಹ್ನ ಒಂದ್ ಎರಡು ಗಂಟೆ ಮೂರು ಗಂಟೆ ಕುಮಾರಣ್ಣ ಅವ್ರು ಕೇಳಿದ್ರು, ಒಂದು ಕೆಲಸ ಮಾಡೋಣ, ಇವಾಗ ಏನು ಆ ಸಂದರ್ಭದಲ್ಲಿ ಕೆಲವೊಂದಷ್ಟು ಗೊಂದಲಗಳು ನಡೀತಾ ಇತ್ತು, ಏನಾದರೂ ಚನ್ನಪಟ್ಟಣದಲ್ಲಿ ಜೆ ಡಿ ಎಸ್ನ ಯಾರಾದರೂ ಅಭ್ಯರ್ಥಿಗಳಿಗೆ ಕೊಡ್ತಕ್ಕಂಥ ಸನ್ನಿವೇಶ ಬಂದಂಥ ಸಂದರ್ಭದಲ್ಲಿ ನೀವು ಕೂತ್ಕೊಂಡು ತೀರ್ಮಾನ ಮಾಡಿ ಅಂತ ದೇವರಾಜಣ್ಣನಿಗೆ ಹೇಳಿದ್ರು, ಜೈಮುತ್ತೂರವ್ರಿಗೆ ಹೇಳಿದ್ರು. ಕೇಳಿದ್ರು ಓಪನ್ ಆಗಿ ಕುಮಾರಣ್ಣ ಅವರು, ನಿಮ್ಮಲ್ಲಿ ಇಬ್ಬರಲ್ಲಿ ಯಾರಾದರೂ ನಿಂತ್ಕೊಳ್ತೀರಾ, ಆಸಕ್ತಿ ಇದ್ದೀರಾ, ದಯವಿಟ್ಟು ನಿಂತ್ಕೊಳ್ಳಿ ಅಂತ ಹೇಳಿದ್ರು. ಕೊನೆಗೆ ಪಾಪ ದೇವರಾಜಣ್ಣ ಅವರು ದೊಡ್ಡ ಮನ್ಸು ಅವತ್ತು ಹೇಳಿದ್ರು, ಇಲ್ಲ ನನಗೇನಿಲ್ಲ, ಬೇರೆ ಎಲ್ಲ ಮುಖಂಡರು ಕಾರ್ಯಕರ್ತರು ಒಪ್ಪದಿದ್ರೆ ಜೈಮುತ್ತೂರವ್ರಿಗೆ ಅಭ್ಯರ್ಥಿ ಮಾಡೋಣ ಅಂತ ಹೇಳಿದ್ರು ದೇವರಾಜಣ್ಣ ಅವರು. ಇದು ಇದು ನಡೆದಂತ ಕೆಲವೊಂದಷ್ಟು ವಿಚಾರಗಳು, ಇದು ಕೆ ನಡೆದಂತ ಕೆಲವೊಂದಷ್ಟು ಘಟನೆಗಳನ್ನ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ತುಂಬಾ ಜನ ರಾಜ್ಯದಲ್ಲಿ ಎಲ್ಲೋ ಒಂದ್ ಕಡೆ ನಿಖಿಲ್ ಕುಮಾರಸ್ವಾಮಿಗೆ ಈ ಉಪಚುನಾವಣೆ ನಿಲ್ಬೇಕಾಗಿತ್ತ, ಅಷ್ಟು ಈ ಹುಡುಗನಿಗೆ ಚುನಾವಣೆಯಲ್ಲಿ ನಿಲ್ತಕ್ಕಂಥದ್ದಕ್ಕೆ ಆಸಕ್ತಿಯನ್ನ ನಾನೇ ವಹಿಸಿದ್ದು ಅಂತಕ್ಕಂಥದ್ದು ನನ್ನ ಮೇಲೆ ಒಂದು ಆಪಾದನೆ ಇದೆ. ಇವತ್ತು ನಾವೇನೇ ಹೇಳ್ಬೋದು, ಇವತ್ತು ನನ್ನ ಮೇಲೆ ಆಪಾದನೆ ಬಂದಿದೆ. ಪಾಪ ಹೇಳ್ತಾರೆ ಕಾರ್ಯಕರ್ತರು ಕೊಡ್ಬೋದಾಗಿತ್ತಲ್ಲ ಅಂತ. ಅವಾಗ ಹೇಳಿದ್ರು ನಮ್ಮ ಮುಖಂಡರುಗಳೆಲ್ಲ ಜೆ ಪಿ ನಗರದಲ್ಲಿ ಎಷ್ಟು ನನ್ನ ಮೇಲೆ ಒತ್ತಾಯ ಮಾಡಿದ್ರು ಅಂತಕ್ಕಂಥದ್ದು ಅವರೇ ಸಾಕ್ಷಿ ಇದ್ದಾರೆ, ನಾನೇನು ಹೇಳ್ತಕ್ಕಂಥದ್ದೇನು ಬೇಡ. ಸೋಲ್ಬೇಕಾದ್ರೆ ಮಾತ್ರ ಕಾರ್ಯಕರ್ತರು, ಗೆಲ್ತಕ್ಕಂಥ ವಾತಾವರಣ ಇದ್ರೆ ದೇವೇಗೌಡರು ಕುಟುಂಬದವ್ರು ಬರ್ಬೇಕಾ? ಈ ಪ್ರಶ್ನೆ ಉದ್ಭವ ಆಗ್ತದೆ. ದಯವಿಟ್ಟು ಸೋಲು ಗೆಲುವು ಅಂತಕ್ಕಂಥದ್ದು ನಿಮ್ಮ ಕುಟುಂಬ ಎಲ್ಲ ನೋಡಿದೆ, ಎಲ್ಲವನ್ನ ಸಮಚಿತ್ತವಾಗಿ ತಗೊಂಡು ಹೋಗ್ತಕ್ಕಂಥ ಭಗವಂತ ಶಕ್ತಿನೂ ನಿಮಗೆ ಕೊಟ್ಟಿದ್ದಾನೆ. ದಯವಿಟ್ಟು ನಮ್ಮನ್ನ ಉಳಿಸ್ಕೊಳ್ಬೇಕು, ಯಾಗಾದ್ರೂ ಮಾಡಿ ನಿಖಿಲ್ ಕುಮಾರಸ್ವಾಮಿ ನಿಲ್ಲಿಸಿ ಈ ಪರೀಕ್ಷೆಯಲ್ಲಿ ನೋಡೋಣ ಅಂತ ಹೇಳಿದ್ರು. ನಾನು ಹಂಗೂ ಹೇಳಿದೆ, ದಯವಿಟ್ಟು ಬೇಡ. ನಾನು ಹಲವಾರು ಬಾರಿ ಹೇಳಿದ್ದೀನಿ, ಶಿಮ್ಲಿಂ ನಾಗರಾಜಣ್ಣ ಅವ್ರು ನಿಂತಾಗಲೂ ಐವತ್ತೈದು ಐವತ್ತೆಂಟು ಸಾವಿರ ಮತ ಜನತಾದಳ ಪಕ್ಷದ ಚಿಹ್ನೆಗೆ ನೀವೆಲ್ಲ ಆಶೀರ್ವಾದ ಮಾಡಿದ್ರಿ. ನಾನು ಹೇಳಿದೆ, ಯಾರಾದರೂ ಮುಖಂಡರುಗಳು ಕಾರ್ಯಕರ್ತರಿಗೆ ಒಂದು ಟಿಕೆಟ್ ಕೊಡ್ತಕ್ಕಂಥ ಒಂದು ಕೆಲಸ ಮಾಡಿ, ನಾನು ಕೆಲಸ ಮಾಡ್ತೇನೆ. ನಾನು ಪಕ್ಷದ ಕಾರ್ಯಕರ್ತನಾಗಿ ಇವತ್ತು ಯಾಕೆ ರಾಜ್ಯ ಪ್ರವಾಸ ಕೈಗೆ ಎತ್ಕೊಂಡಿದ್ದೀನಿ ಅಂದ್ರೆ, ಇಲ್ಲಿ ನನ್ನ ಸ್ವಾರ್ಥ ಏನಿಲ್ಲ. ಇಲ್ಲಿ ನಾನು ಸಂಸತ್ ಚುನಾವಣೆಗೆ ನಿಲ್ತಕ್ಕಂಥದ್ದು ಅಥವಾ ಮುಂದಿನ ವಿಧಾನಸಭಾ ಚುನಾವಣೆಗೆ ನಿಲ್ತಕ್ಕಂಥದ್ರ ಬಗ್ಗೆ ನಾನು ಇನ್ನೂ ಯಾವುದೇ ರೀತಿ ನಿರ್ಧಾರನೂ ಮಾಡಿಲ್ಲ, ತೀರ್ಮಾನವೂ ಮಾಡಿಲ್ಲ. ನನಗೆ ಇರ್ತಕ್ಕಂಥದ್ದು ಒಂದೇ, ಪ್ರಾದೇಶಿಕ ಪಕ್ಷ ಉಳಿಬೇಕು. ಅಕ್ಕಪಕ್ಕ ನೀವು ತಿರುಗಿ ನೋಡಿದಾಗ ತಮಿಳ್ನಾಡು ತಗೊಳ್ಳಿ, ಕೇರಳದಲ್ಲಿ ತಗೊಳ್ಳಿ, ಆಂಧ್ರದಲ್ಲಿ ತಗೊಳ್ಳಿ, ತೆಲಂಗಾಣದಲ್ಲಿ ತಗೊಳ್ಳಿ, ಎಲ್ಲಿ ನೋಡಿದ್ರು ಪ್ರಾದೇಶಿಕ ಪಕ್ಷಗಳು ಬಹಳ ಗಟ್ಟಿಯಾಗಿ ನೆಲೆ ಊರಿದೆ. ಕರ್ನಾಟಕ ರಾಜ್ಯದಲ್ಲಿ ಇಷ್ಟೆಲ್ಲ ದೇವೇಗೌಡರು ಸಾಹೇಬರು, ಇಷ್ಟೆಲ್ಲ ಕುಮಾರಣ್ಣ ಅವರು ಅತ್ಯಂತ ಕಮ್ಮಿ ಅವಧಿನಲ್ಲಿ ಮೂರು ಮುಕ್ಕಾಲು ವರ್ಷ ದೇವೇಗೌಡರು ಸಾಹೇಬರು ಪಿ ಡಬ್ಲ್ಯೂ ಡಿ ಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿ, ನೀರಾವರಿ ಸಚಿವರಾಗಿ, ಪ್ರಧಾನಮಂತ್ರಿಗಳಾಗಿ ಮೂರು ಮುಕ್ಕಾಲು ವರ್ಷ ಆಡಳಿತ ಮಾಡಿರ್ತಕ್ಕಂಥದ್ದು. ಅದ್ರ ಮುಂದುವರೆದ ಭಾಗವಾಗಿ ಕುಮಾರಣ್ಣ ಅವರು ಮೂವತ್ನಾಲ್ಕು ತಿಂಗಳು, ಒಮ್ಮೆ ಇಪ್ಪತ್ತು ತಿಂಗಳು, ಮತ್ತೆ ಹದಿನಾಲ್ಕು ತಿಂಗಳು. ಇವತ್ತು ಅವ್ರು ಮಾಡಿರ್ತಕ್ಕಂಥ ಸಾಧನೆಗಳು ಇವತ್ತಿಗೂ ಕೂಡ ಮನೆ ಮನೆ ಮಾತಾಗಿದೆ. ಇವತ್ತಿನ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ನಡ್ಕೊಳ್ತಾ ಇದೆ ಅಂತಕ್ಕಂಥದ್ದು ನೀವೇ ನೋಡ್ತಿದ್ದೀರಿ. ಈಗ ತಾನೇ ಮಾಧ್ಯಮದವ್ರು ನನಗೆ ಪ್ರಶ್ನೆ ಮಾಡಿದ್ರಿ, ಒಂದ್ ಎರಡು ಮೂರು ದಿನದಿಂದ ಎಲ್ಲ ಮಾಧ್ಯಮಗಳಲ್ಲೂ ಅದೇ ಚರ್ಚೆ. ಇವತ್ತು ಹೊಸದಾಗೆ ಕಾಂಗ್ರೆಸ್ ಸರ್ಕಾರದಿಂದ ಎಸ್ ಟ್ಯಾಕ್ಸ್ ಅಂತ ಒಂದು ಜಾರಿ ಮಾಡಿದ್ದಾರೆ. ಎಸ್ ಟ್ಯಾಕ್ಸ್ ಅಂತ.
ಆ ಎಸ್ ಟ್ಯಾಕ್ಸ್ ಅಂದ್ರೆ ಏನು ಅಂತಕ್ಕಂಥದ್ರ ಹಿಂದಿನ ಅರ್ಥ ನೀವೇ ಅರ್ಥ ಮಾಡ್ಕೋಬೇಕು. ಗುತ್ತಿಗೆ ತಗೊಳ್ಳೋದ ಗುತ್ತಿಗೆದಾರನಿಗೆ ಟ್ಯಾಕ್ಸು, ಅಧಿಕಾರಿಗಳ ವರ್ಣ ವರ್ಗಾವಣೆ ಟ್ಯಾಕ್ಸು, ವಸತಿ ಪಡೆದುಕೊಳ್ತಕ್ಕಂಥದಕ್ಕೆ ಪಾಪ ಬೇರೆ ಪಕ್ಷದವ್ರಿಗೆ ವಸತಿ ಕೊಡ್ತಕ್ಕಂಥದ್ದಿರಲಿ, ಬೇರೆ ಶಾಸಕರಿಗೆ ತನ್ನ ಸ್ವಂತ ತನ್ನ ಸ್ವಂತ ಪಕ್ಷದ ಸ್ವಕ್ಷೇತ್ರದ ಶಾಸಕರುಗಳಿಗೆ ಇವತ್ತು ವಸತಿಯನ್ನ ಅವರು ತಗೊಳಕ್ ಆಗ್ತಾ ಇಲ್ಲ ಅವ್ರ ಮಂತ್ರಿಗಳ ಕೈಲಿ. ಅಲ್ಲಿ ಮತ್ತೆ ಇನ್ನೊಬ್ಬ ಯಾರೋ ಮಧ್ಯವರ್ತಿ ಬರ್ತಾನೆ, ಅವನು ಮತ್ತೆ ದುಡ್ಡು ಕೊಡಬೇಕು, ಅವನು ಮತ್ತೆ ಲಂಚ ಕೊಡಬೇಕು. ಈ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ನ ಆಡಳಿತದಲ್ಲಿ ನಾವು ನೋಡ್ತಾ ಇದ್ದೇವೆ. ಎಲ್ಲ ಕಡೆ ಇವತ್ತು ರಾಜ್ಯದ ಉದ್ದಗಲಕ್ಕೂ ಒಂದೇ ಚರ್ಚೆ. ಇಲ್ಲಪ್ಪ, ಕುಮಾರಣ್ಣ ಅವರಿದ್ದಾಗ ನಾಡು ಸಮೃದ್ಧವಾಗಿತ್ತು, ರೈತರು ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ರು, ಎಲ್ಲ ವರ್ಗಕ್ಕೂ ಕೂಡ ಯಾವುದೇ ತಾರತಮ್ಯ ಮಾಡದಿರ ವಿಶ್ವಾಸದಿಂದ ಕಾಣ್ತಾ ಇದ್ರು, ಒಳ್ಳೊಳ್ಳೆ ಕಾರ್ಯಕ್ರಮಗಳು ಕೊಟ್ಟಿದ್ರಪ್ಪ ಅಂತಕ್ಕಂಥದ್ನ ಈಗ ರಾಜ್ಯದಲ್ಲಿ ಎಲ್ಲೇ ಹೋದ್ರು ಚರ್ಚೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನನ್ನ ಮುಂದೆ ಇರ್ತಕ್ಕಂಥದ್ದು ಪ್ರಶ್ನೆ ಅಣ್ಣ, ಇವತ್ತು ನಾನು ಶಾಸಕ ಸ್ಥಾನಕ್ಕೆ ನಿಲ್ತಕ್ಕಂಥದ್ದು, ಸಂಸತ್ ಚುನಾವಣೆಗೆ ನಿಲ್ತಕ್ಕಂಥದ್ದು ನನ್ನ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಅಲ್ಲ.